ಎಲ್ಲರಿಗೂ ನಮಸ್ಕಾರಗಳು. ನನ್ನ ಹೆಸರು ಜನ್ವಿಕಾ. ನನ್ನ ತಂದೆಯ ಹೆಸರು ಭರತ್. ನನ್ನ ತಾಯಿಯ ಹೆಸರು ಲಾವಣ್ಯ. ನಾನು ಒಂದನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಇಂದು ಸೂರ್ಯ ಧ್ಯಾನ ಶ್ಲೋಕವನ್ನು ಹೇಳುತ್ತಿದ್ದೇನೆ. ಉದಯೇ ಬ್ರಹ್ಮರೂಪೋಯಂ ಮಧ್ಯಾಹ್ನೇತು ಮಹೇಶ್ವರ ಅಸ್ತಮಾನೆ ಸ್ವಯಂ ವಿಷ್ಣು ತ್ರಿಮೂರ್ತಿ ದಿವಾಕರ. ಧನ್ಯವಾದಗಳು.
ಉದಯೇ ಬ್ರಹ್ಮರೂಪೋಯಂ ಮಧ್ಯಾಹ್ನೇ ತು ಮಹೇಶ್ವರಃ ಅಸ್ತಮಾನೇ ಸ್ವಯಂ ವಿಷ್ಣು ತ್ರೈಮೂರ್ತಿ ದಿವಾಕರಃ. ಪ್ರತ್ಯಕ್ಷ ಕಣ್ಣಿಗೆ ಕಾಣುವ ದೈವವಾದ ಸೂರ್ಯನಾರಾಯಣನು ಸೃಷ್ಟಿ, ಸ್ಥಿತಿ, ಲಯದ ಕಾರಣಕರ್ತನಾಗಿದ್ದಾನೆ. ಸೂರ್ಯನಿಲ್ಲದೆ ಯಾವ ಜೀವ ಚೈತನ್ಯವೂ ಉಳಿಯುವುದಿಲ್ಲ. ಉದಯ ಕಾಲದಲ್ಲಿ ಬ್ರಹ್ಮರೂಪವಾಗಿ, ಮಧ್ಯಾಹ್ನ ಕಾಲದಲ್ಲಿ ಶಿವರೂಪವಾಗಿ, ಅಸ್ತಮಾನ ಕಾಲದಲ್ಲಿ ವಿಷ್ಣುರೂಪವಾಗಿ ಸೂರ್ಯನಾರಾಯಣನು ತ್ರಿಮೂರ್ತಿ ಸ್ವರೂಪದಲ್ಲಿ ಜಗತ್ತನ್ನು ಬೆಳಗುತ್ತಿರುವನು. ಅಂತಹ ಭಾಸ್ಕರನಿಗೆ ನಮ್ಮ ಶತಕೋಟಿ ಪ್ರಣಾಮಗಳು.